Guys, welcome back to my YouTube channel. ಇವತ್ತು ಬೆಳಗ್ಗೆನೆ ಹಸ್ಬೆಂಡ್ ಊರಿಗೆ ಬಂದಿದ್ದೀವಿ, ಯಾಕಂದರೆ ಇಲ್ಲೊಂದು ಶಾಸ್ತ್ರ ಇತ್ತು ಇವತ್ತು, ಹಸೆ ಶಾಸ್ತ್ರ, ಅದಕ್ಕೇನೆ ಬಂದಿದ್ದೀವಿ. ಬಂಗಾರ ಇಲ್ಲಿ ನೋಡು, ಹಾಯ್ ಮಾಡು. ಅವರು ನನ್ನ ಮಗಳನ್ನ ಊರಿಗೆ ಬಿಟ್ಬಿಟ್ಟು ಅವ್ರು ಡ್ಯೂಟಿಗೆ ಹೋದರು. ಡ್ಯೂಟಿಗೆ ಟೈಮ್ ಆಗುತ್ತೆ ಅಂತ. ಅವ್ರಿಗೆ ಬೆಳಗ್ಗೆ ಏಳುವರೆಗೆ ಡ್ಯೂಟಿ ಇರೋದ್ರಿಂದ ನಮ್ಮನ್ನು ಬೇಗ ತಂದು ಬಿಟ್ಟರು ಇಲ್ಲಿ. ಮತ್ತೆ ನಾವು ಅಲ್ಲಿಂದ ಬಸ್ಸಲ್ಲಿ ಬಂದರೆ ಇಲ್ಲಿ ಕಷ್ಟ ಆಗುತ್ತೆ ಬರೋಕ್ಕೆ ಅಂತ ಬೆಳಗ್ಗೆನೆ ಬಂದ್ವಿ. ಮನೆಗೆ ಹೋಗ್ಬಿಟ್ಟು ತಿಂಡಿ ಗಿಂಡಿ ಮಾಡ್ಕೊಂಡು ಶಾಸ್ತ್ರಕ್ಕೆ ಹೊರಟ ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಂತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Good morning.
ಬೆಳಗ್ಗೆನೆ ಅಲ್ವಾ, ಈ ಎಲೆಗಳೆಲ್ಲ ಒಂಥರ ಇಬ್ನಿ ಎಲ್ಲ ಬಿದ್ದಿತ್ತಲ್ಲ, ಚೆನ್ನಾಗಿತ್ತು. ಅದಕ್ಕೆ ಎಲೆಗಳದ್ದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಒಂಥರ ಚೆನ್ನಾಗಿದೆ ಈ ಎಲೆಗಳು. ಇನ್ನೇನು ಬಂದ್ವಿ ಮನೆ ಹತ್ರ. ಎಲ್ಲ ಏನು ಮಾಡ್ತಿದ್ದಾರೆ ನೋಡಬೇಕು ಹೋಗಿ. ಇವಾಗ ಇನ್ನೂ ಎದ್ದಿದ್ದಾರೋ ಇಲ್ವೋ. ನಾವಂತೂ ಐದು ಗಂಟೆಗೆ ಎದ್ದು ತಿಂಡಿ ಗಿಂಡಿ ಮಾಡ್ಕೊಂಡು ರೆಡಿಯಾಗಿ ಬಂದ್ವಿ. ತಿಂಡಿ ಹಸ್ಬೆಂಡಿಗೆ ಮಾತ್ರ ಮಾಡಿಕೊಟ್ಟಿದ್ದು, ನಾವಿಲ್ಲೇ ಅತ್ತೆ ಮನೇಲಿ ತಿನ್ನೋಣ ಅಂತ ಬಂದ್ವಿ ಬೆಳಗ್ಗೆನೆ. ನಮ್ಮ ಮಾವನ್ಗಿನ್ನೂ ಬೆಳಕೆ ಆಗಿಲ್ಲ, ಮಲಗೇ ಇದ್ದಾರೆ. ನನ್ನ ಮಗಳು ಇಲ್ಲಿಗೆ ಬಂದರೆ ಈ ಬೆಕ್ಕಿನ ಮನೇನ ಅರ್ಧ ಜೀವ ಮಾಡಾಕ್ತಾಳೆ. ಅದನ್ನು ಬಂದ ತಕ್ಷಣ ಅದನ್ನ ಇಟ್ಕೊಂಡು ಆಟ ಆಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಅದಕ್ಕೆ ಹಿಂಸೆ ಕೊಟ್ಟು.
ಕುತ್ತಿವಡಿ ಕುತ್ತಿವಡಿ ನನ್ನ ಕುತ್ತಿವಾಡಿ ನಾನು ಬುದ್ಧ ಬರ್ಕಾತಿ ನೀ ನನ್ನ ಕುತ್ತಿ. Oh my God, bonus. ಏ ಕಟ್ಟಡ ತೆಗೆ.
ಇನ್ನು ನಮ್ಮ ಅತ್ತೆ ಬೆಳಿಗ್ಗೆನೆ ಅವರು ಕೂಡ ಬೇಗ ಎದ್ದಿದ್ದಾರೆ, ಶಾಸ್ತ್ರಕ್ಕೆ ಲೇಟ್ ಆಗುತ್ತೆ ಅಂತ. ತಿಂಡಿ ದೋಸೆ ಮತ್ತು ಚಟ್ನಿ ಮಾಡಿದರು.
ಅಕ್ಕ.
ಮಾವ.
ಏನಾಗ್ಬೇಕು? ತಿಂದು ಬಿಡ್ತೀಯ, ತಿರುಗ್ತೀಯ, ಎಲಿಫೆಂಟ್ ಆದಂಗೆ ಆಗಿಯಾ? ಇಲ್ಲಿ ಕಾಟಿದೆ, ಕಾಟಿ ಸೇಮ್ ಕಾಟಿನೇ.
ಆ ಬೀಡಿ ಬಿಡ ಮಾರೆ, ಥೂ. ಹ್ಞೂ ಸಾಕು ಹೋಗಿ. ನಮ್ಮ ಮಾವ ಬೆಳಗ್ಗೆನೆ ಬೈಕತ್ತ ಎಲ್ಲರಿಗೂ ದನ ಕಟ್ಬರಕ್ಕಂತ ಹೊರಡ್ತಾ ಇದ್ರು ಗದ್ದೆ ತನಕ. ಅವಾಗ ನಮ್ಮ ಮಾವನ ವೀಡಿಯೋ ಮಾಡ್ತಾ ಇದ್ದೆ. ಅವ್ರು ನನಗೆ ಬೈತಾ ಇದ್ರು, ನಿನಗೆ ಮಾಡೋಕ್ಕೆ ಕೆಲಸ ಇಲ್ಲ, ಬರೀ ಇದೇ ಕೆಲಸ, ಹಂಗೆ ಹಿಂಗೆ ಅಂತ. ಆದರೂ ನಾನು ವೀಡಿಯೋ ಮಾಡ್ತಾ ಇದ್ದೆ ಅವ್ರನ್ನೇ, ಅವ್ರ ಹತ್ರ ಬೈಸ್ಕೊಂಡು. ನಮ್ಮ ಮಾವ ಮನೇಲಿ ಎಲ್ಲರಿಗೂ ಬೈದಂಗೆ ನನಗೆ ಬೈಯಲ್ಲ ಪಾಪ. ಎಲ್ಲನೂ ಕಾಮಿಡಿಯಾಗೆ ತಗೊಂಡು ಕಾಮಿಡಿಯಾಗೆ ಮಾತಾಡ್ತಾರೆ. ಮಿಕ್ದವರಿಗೆಲ್ಲ ಸರಿಯಾಗಿ ಬೈತಾರೆ, ನನಗೂ ಮಾತ್ರ ಬೈಯಲ್ಲ ಪಾಪ.
ನನ್ನನ್ನೇ ಅಂತ ತೆಗಿತೀಯ? ನಾನು ನಿಮ್ಮನೆ ದನ ಕಾಯ.
ನನ್ನನ್ನೆಂತ ಪದೇ ಪದೇ ವೀಡಿಯೋ ಮಾಡ್ತಾ ಇದೀಯಾ ಅಂತ ಮಾವ ಬೈತಾ ಇದ್ರು. ದನ ಅಟ್ಕೊ ಹೋಗ್ತಾ ಇದ್ರಲ್ಲ ಬೆಳಗ್ಗೆ ಮುಂಚೆ ಚೆನ್ನಾಗಿತ್ತು, ವೆದರ್ ಕೂಡ ಚೆನ್ನಾಗಿತ್ತು. ಲೈಟಾಗಿ ಬೇರೆ ಮಳೆ ಬೇರೆ ಬರ್ತಾ ಇತ್ತಲ್ಲ, ಚೆನ್ನಾಗಿತ್ತು. ಡೈಲಿ ನಾವೇ ಇಲ್ಲಿ ಉಳಿಯೋಕೆ ಬರೋದು ಕಮ್ಮಿ, ನಾವು ಬೆಳಗ್ಗೆ ಮುಂಚೆ ಈ ದನ ಅಟ್ಕೊ ಒಂದು ಹೋಗೋದು ಸೀನೆಲ್ಲ ಮಿಸ್ ಮಾಡ್ಕೋತೀವಿ ಅಲ್ಲಿ ಸಿಟಿ ಒಳಗೆ. ಹಂಗಾಗಿ ಪೂರ್ತಿ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ. ದನ ಬಿಟ್ಟು ಲಾಸ್ಟ್ ಹೊಡ್ಕೊಂಡು ಹೋಗೋ ತನಕನೂ ವೀಡಿಯೋ ಮಾಡ್ಕೊಂಡಿದ್ದೆ. ಫೈನಲಿ ಈ ಥರ ರೆಡಿ ಆಗಿದ್ದೀನಿ.
ಈಗ ಸೀರೆ ಪಟ್ಟಿ ತಕ್ಕೊಂಡು ಇದು ತಕ್ಕೊಂಡು.
ಅಕ್ಕ ಲಲ ಸಂಗೀತ.
ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ, ಇವಾಗ ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ಛತ್ರಿ ಬೇರೆ ಇಲ್ಲ, ಒಬ್ಬೊಬ್ರು ಒಂದೊಂದು ಛತ್ರಿ ತಗೊಂಡೋಗಿದ್ದಾರೆ. ಇವಾಗೆಲ್ಲಾರು ಮಳೆಗೆ ಸಿಕ್ಕಿದ್ರೆ ಫುಲ್ಲು ಚಂಡಿ ಆಗ್ತೀವಿ ನಾವಂತೂ. ನನ್ನ ಮಗಳು ಮತ್ತೆ ನಮ್ಮ ಅತ್ತೆ ಮುಂದೆ ಹೋಗಿದ್ದಾರೆ. ನಾನು ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ, ಒಂದೆರಡು ರೀಲ್ಸ್ಗಳನ್ನ ಮಾಡ್ಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹತ್ರ ಹೋಗ್ಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಂತೆ. ಪೂರ್ತಿ ಕವರ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಬನ್ನಿ. ಇವ್ರು ನಮ್ಮೂರವರು ಬೇಬಕ್ಕ ಅಂತ ನನ್ನ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ ಪಾಪ. ಎಲ್ಲಿ ಯಾವಾಗ ಸಿಕ್ಕಿದ್ರೂ ಮಾತಾಡಿಸ್ತಾರೆ, ಹಂಗಾಗಿ ನಂಗೆ ಇಷ್ಟ ಇವರು. ಫೈನಲಿ ಮದುವೆ ಮನೆ ಹತ್ರ ಬಂದ್ವಿ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಒಳಗಡೆ, ಹಸೆ ಹಾಕ್ತಾ ಇದ್ದಾರೆ ಎಲ್ರೂ, ಹಸೆ ಚಿತ್ರ ಬರಿತಾ ಇದ್ದಾರೆ. ಇವರೇ ಮದುವೆ ಹುಡುಗಿ ರೇಖಾ ಅಂತ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಫಸ್ಟ್ ಗೋಡೆಗೆ ಹಸೆ ಫೋಟೋ ಹಾಕ್ಬಿಟ್ಟು ಆಮೇಲೆ ಹಸೆ ಫೋಟೋದು ಚಿತ್ರನ ಕೆಳಗಡೆ ಬರೀತಾರೆ. ಇವ್ರದ್ದೆಲ್ಲ ಬೇರೆ ಬೇರೆ ಥರಪ್ಪ ಈ ಕಡೆ, ನನಗೆ ಗೊತ್ತಿಲ್ಲ ಇವ್ರದ್ದೆಲ್ಲ ಶಾಸ್ತ್ರಗಳು. ಬಟ್ ನಮ್ಮ ಕಡೆದೇ ನನಗಿಷ್ಟ ಇವ್ರ ಕಡೆಗಿಂತ. ಇವ್ರ ಕಡೆ ಹಸೆ ಫೋಟೋನ ಗೋಡೆಗೆ ಹಾಕಲ್ಲ ಆಲ್ಮೋಸ್ಟ್, ಈ ಥರ ಕೆಳಗಡೆ ಚಿತ್ರ ಬರೀತಾರೆ ಅಷ್ಟೇ. ಮತ್ತು ಹಸೆ ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಹುಡುಗಿನ ಕೂರಿಸ್ತಾರೆ. ನಾನು ಕೂಡ ಹಸೆ ಚಿತ್ರ ಕಲರ್ ಹಾಕ್ದೆ, ಕಲರ್ ಅಕ್ಕಿನೆಲ್ಲ ಅದರಲ್ಲಿ ಡಿಸೈನ್ ಮಾಡಿದ್ವಿ. ನಾನು ಕೂಡ ಸ್ವಲ್ಪ ಮಾಡಿದೆ, ಜಾಸ್ತಿ ಏನು ಮಾಡಲಿಲ್ಲ, ಇದೊಂದು ಸ್ವಲ್ಪ ಮಾಡಿದೆ ಅಷ್ಟೇ. ಎಲ್ಲರೂ ತುಂಬ ಜನ ಇದ್ದರು, ಎಲ್ಲ ಮಾಡ್ತಾಯಿದ್ರು. ನಾನು ಹಂಗಾಗಿ ಏನಕ್ಕೂ ಹೋಗಲಿಲ್ಲ.
ಅವ್ರದ್ದು.
ಫೈನಲಿ ಹಸೆ ಚಿತ್ರದ ಲುಕ್ಕು ಈ ಥರ ಇದೆ. ಇವ್ರ ಹುಡುಗಿ ಅಪ್ಪ ಅಮ್ಮ ಎಲ್ಲರ ಕೈಲೂ ಆಶೀರ್ವಾದ ಮಾಡಿಸ್ತಾ ಇದ್ದಾರೆ ಹಸೆ ಕೂರ್ಸೋಕ್ಕೂ ಮುಂಚೆ.
ಸೀರೆ ಆ ಕಡೆ ಸ- ದೀಪ ತೆಗ್ದ್ಬಿಡಿ. ಆ, ಸುನಿ, ಏ ಸುನಿ, ಆ ದೀಪ ತೆಗ್ದಿಡು ಆ ಕಡೆ ಕಳ್ಸ.
ಆಲ್ಮೋಸ್ಟ್ ಒರಿಜಿನಲ್ ವಾಯ್ಸ್ನೆಲ್ಲ ಹಂಗೆ ಹಾಕಿದ್ದೀನಿ ನಾನು, ಯಾಕಂದರೆ ಅದು ಶಾಸ್ತ್ರದ ವೈಬ್ಸ್ ಚೆನ್ನಾಗಿ ಬರಲಿ ಅಂತ ಒರಿಜಿನಲ್ ವಾಯ್ಸಲ್ಲೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ.
ಇವ್ರಿಗೆ ಎಂತ ಗೊತ್ತಾ, ಎಲ್ಲ ಇರುತ್ತೆ.
ಬಂಗಾರ ಇಲ್ಲಿ ನೋಡು.
ಯಾರು ಕೊಡ್ತಿದ್ರು?
ಉಮೇಶ್ ಅಣ್ಣ ಮತ್ತೆ ಇವರೆಲ್ಲ ಚಂದ್ರಣ್ಣ ಇದ್ದಾರೆ. ಚಂದ್ರಣ್ಣ, ಉಮೇಶ್ ಅಣ್ಣ.
ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕಂತ ಬಂದಿದ್ರು. ಊಟ ಮುಗಿಸ್ಕೊಂಡು ಮತ್ತೆ ಡ್ಯೂಟಿಗೆ ಹೋದರು. ಬೈತಾ ಇದ್ರು ನನಗೆ, ಮಗಳಿಗೆ ನೀನು ಚೆನ್ನಾಗೇ ಇರೋ ಬಟ್ಟೆನ ಹಾಕಿಸ್ಕೊಂಬಂದಿಲ್ಲ ಅಂತ, ಚೆನ್ನಾಗಿಲ್ಲ ಹಾಕ್ಸ್ಕೊಂಬಂದಿರೋ ಬಟ್ಟೆ ಅಂತ.
ಅದನ್ನ ಗಾಡಿಲಿ ಇಡ್ಬೇಕು ನೋಡಿಲ್ಲಿ.
ಅಲ್ಲ.
ಹಾ, ಊಟ ಮಾಡಕ್ಕೆ.
ಫೈನಲಿ ಮನೆಗೆ ಬಂದ್ವಿ. ಇವಾಗ ಮಳೆ ಬರೋ ಥರ ಇತ್ತು, ಅದಕ್ಕೆ ಬೇಗ ಬಂದ್ವಿ. ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.